ಪಂಚಾಯತ್ ಕನಿ ಕುಸ್ತಿ ಮೇಲೆ ಇರ್ತದೆ.
ಸಾಗರ್ ಜಗದಾಳ ಇಂಡಿ ಪೈಲ್ವಾನ, ನೀವಿಬ್ರು ಲಘು ಕಡೆ ಬರ್ಬೇಕಾಗಿತ್ತೀರಿ. ನಿಮ್ಮದ ಕುಸ್ತಿ ಹಚ್ಚಬೇಕಾಗಿತ್ತು.
ನೋಡ್ರಿ, ಸಾಗರ್ ಜಗದಾಳ್ ಅಂತ ಪೈಲ್ವಾನ್ರು,
ಸಾಗರ್ ಜಗದಾಳ್, ಇಂಡಿ ಪೈಲ್ವಾನ, ಇಂಡಿ ಪೈಲ್ವಾನ.
ಸಾಗರ್ ಜಗದಾಳ್ ಇಂಡಿ ಪೈಲ್ವಾನ್ರು ಮೈದಾನದೊಳಗ ಬರ.
ಪಟುಗಳಿಗೆ ಆಶೀರ್ವಾದ ಮಾಡಲು ಮಲ್ಲಪ್ಪ ನಿಂಗಪ್ಪ ಕಾಡಾಪುರ್, ಸದಾಶಿವ ಪಕಾಲಿ, ಮುತಾಳಿ ಪಡಿನ ಸರ, ನಿಂಗಪ್ಪ ಕಾಡಾಪುರ, ನಿಂಗಪ್ಪ ಬೀಳ್ಗಿ, ಅಮ್ಮೋಗಿ ತೇರ್ದಾಳ, ಗಿರೀಶ್ ಸರ, ರಾಮಣ್ಣ ಸದಾ, ಮಲ್ಲಪ್ಪ ಸೊನ್ನರ್. ಈ ಎಲ್ಲ ಪದಾಧಿಕಾರಿಗಳು ಸಂಘಕ್ಕೆ ಸಹಕಾರ ಬಹಳ ಅತಿ ಮುಖ್ಯವಾಗಿರುತ್ತದೆ. ಆದ ಕಾರಣ ಶ್ರೀ ಬಸವೇಶ್ವರ ಗಜಾನನ ಅಭಿವೃದ್ಧಿ ಸಂಸ್ಥೆಯಿಂದ ಅವರಿಗೆ ಸನ್ಮಾನ ಸತ್ಕಾರ ಇರುತ್ತದೆ.
ಹೌದಾ ಹೌದಾ ಹೌದಾ, ಏನ ಕುಸ್ತಿ ಅದು? ಮೇಲ್ಗಡೆ ಹಿಡ್ದನಲ್ರಿ ಅವ ಮುರುಗೇಶಿಗ, ಮೇಲ್ಗಡೆ ಇದ್ದವ ಹಾರುಗೇರಿ ಪೈಲ್ವಾನ. ಇವತ್ತಿನ 3 ನಂಬರ್ ಕುಸ್ತಿ ಒಳಗ ಮೇಲ್ಗಡೆ ಇರ್ತಕ್ಕಂಥವ್ರು ಮುರುಗೇಶ್ ಹಾರುಗೇರಿ ಪೈಲ್ವಾನ, ಕೆಳಗಡೆ ಇರ್ತಕ್ಕಂಥವ ಹರ್ಷದ್ ಕೊಲ್ಲಾಪುರದ ಪೈಲ್ವಾನ.
ಉಪಾಧ್ಯಕ್ಷರ ಮುಂದಿನ ತಯಾರಿ ಮಾಡ್ಕೊಬೇಡ್ರಿ, ಅವ್ರಿಗೆಲ್ಲ ಪ್ರಕಾಶ್ ರೆಡಿ ಮಾಡ್ಬೇಡ್ರಿ ಅವ್ರಿಗೆ.
ಇಲ್ರಿ, ಆ ಕ್ಯಾಮ್ರಾ ಇಲ್ರಿ, ಅದ್ರ ಹೊಳ್ಳಿ ಯೂಟ್ಯೂಬ್ಗೆ ಹಾಕ್ತನ. ಅದ ನನ್ನ ಮೊಬೈಲ್ ಅವಾಗ ತಿಳಿಸಿ ನೀವು ನಾವು ಚಡ್ಡಿ ಹಿಡ್ಕೊಂಡ್ ಕುಂಡ್ರಂಗಿಲ್ಲ ತಿಳಿ, ನೀ ಹಿಡ್ಕೊಂಡ್ ಕುಂಡ್ರ ಬೇಡ, ಮತ್ತೆ ಗದಾಡಿಸ್ತಿ. ಇಲ್ಲಿ ಏನೇ ಇರ್ಲಿ, ನ್ಯಾಯ ನೀತಿ ಎಲ್ಲರಿಗೂ ಒಂದೇ. ಯಾವ karnataka ದ ಪೈಲ್ವಾನ್ ಇರ್ಲಿ, ಮಹಾರಾಷ್ಟ್ರ ಇರ್ಲಿ, ದಿಲ್ಲಿ ಇರ್ಲಿ, hariyana ಇರ್ಲಿ, ಕುಸ್ತಿ ಅಂದ್ರೆ ಅದು ಒಂದ, ನ್ಯಾಯ ಅಂದ್ರೆ ಒಂದೇ ಇರ್ಬೇಕಾ, ಅದರ ಪದ್ಧತಿ ಅಂದ್ರೆ ಒಂದೇ ಇರ್ಬೇಕಾ. ನಿಮ್ಮ ಚಪ್ಪಾಳೆ ಇಬ್ರಿಗೂ ಒಂದೇ ಇರ್ಬೇಕು. ಈಗ ಬರ್ರಿ ಸರ್ ಚಪ್ಪಾಳೆ. ಹಾಲ ಕುಡಿ, ಬಾಯಾಗ ಶಬ್ದ ಬರುವಲ್ದದ. ಹಾಲ ಕುಡಿ ಎಲ್ಲ ನೈಟಿ ಕುಡಿ ಪಾಲ್ತಿ ಹೊಡಿ ಆಗ್ಬಿಟ್ಟೈತಿ. ಎಲ್ಲಿ ಹಾಲು ಕುಡಿ ಬರ್ತೈತಿ?
ಅಧ್ಯಕ್ಷರ ತಯಾರಿ ಮಾಡ್ಬೇಡ್ರಿ ಪಟ್ಕಾಸುಂತಿ, ಮುಂದೆ ಟೈಮ್ ಯಾರು ಮಾತ ಪ್ರೇಕ್ಷಕರು ಅಲ್ಲೇ ಸುತ್ತ.
ಹೌದಾ ಮುರುಗೇಶ್, ಅರ್ಧ ಆಗಬಾರ್ದ, ಅರ್ಧ ಆತರ ಕುಸ್ತಿ ನೋಡಿ ಸಮಸ್ಯೆ ಮಾಡ್ಕೊಳಂಗಿಲ್ಲ. ಬಡದ್ರೆ ಎದ್ದು ಭುಜ ಬಡದಿರ್ಬೇಕು ನೆಲಕ್ಕ, ಮಕ ಆಕಾಶ ಕಡೆ, ಬೆಣ್ಣ ಮಣ್ಣಿನ ಕಡೆ. ಏ ಸುರೇಶ್ ಬೇಡ, ಸುರೇಶ್ ಸುರೇಶ್ ಬೇಡ, ಕೈ ಬೇಡ, ಒಳಗೆ ಕೊಡ್ತೀವ. ಮಾಂತೇಶ್ ಹೇಳ ಮ್ಯಾಲ ಕ್ಯಾಮ್ರಾಕ ಅಡ್ಯಾಡ.
ನಿಂಗಪ್ಪನ ಕಾಡಾಪುರ ಸರ ಸ್ವಲ್ಪ ಇಲ್ಲಿ ಬರ್ರಿ, ರೆಡಿ ಆಗಕಂದ್ರ ಮುಂದಿನ ತಯಾರಿ. ಎರಡನೇ ಕುಸ್ತಿಗೆ ಪರಿಚಯಕ್ಕಾಗಿ ಶ್ರೀ ಬಸವೇಶ್ವರ ಗಜಾನನ ಅಭಿವೃದ್ಧಿ ಸಂಸ್ಥೆ ಪದಾಧಿಕಾರಿಗಳಿಂದ ಚಿಕ್ಕ ಸನ್ಮಾನ.
ನಮ್ಮೊಂದಿಗೆ ಸಹಕಾರ ಕೊಟ್ಟಿದ್ದಕ್ಕಾಗಿ ಅವರಿಗೂ ಕೂಡ ಶ್ರೀ ಬಸವೇಶ್ವರ ಗಜಾನನ ಸಂಸ್ಥೆಯಿಂದ
ಮಾಂತೇಶ, ನೀನು ಗಚ್ಚಿರ್ಬೇಕಾ, ಈ ಚಡ್ಡಿ ಹಾಕಿದ ಮತ್ತೆ ಪಚ್ಚಿರ್ಬೇಕಾ?
ಸನ್ಮಾನ ಇರ್ತದೆ. ಗಿರೀಶ್ ಸರ್, ರಾಮಣ್ಣ ಸನಾ ಸರ್, ಮಲ್ಲಪ್ಪ ಸೊನ್ನದ ಸಂಸ್ಥೆಗೆ ಕೈ ಜೋಡಿಸಿದ್ದಕ್ಕಾಗಿ, ಇಷ್ಟೊತ್ತನಕ ಕುಸ್ತಿ ನಡೆಯಲಿಕ್ಕೆ ಎಲ್ಲ ತಮ್ಮ ಸಹಕಾರ ಕೊಟ್ಟಿದ್ದಕ್ಕಾಗಿ.
ಸ್ಟಾಪ್ ಮಾಡಿ ಹೇಳೋಣ್ರಿ. ಸುರೇಶ್, ಸುರೇಶ್ ತಗೊಳ್ಳಿ. ಒಂದು ಏನ್ ಮಾಡ್ತಾರ ಮಾಡ್ಲಿಕ್ಕಪ್ಪ, ಮಾಡ್ತೆ ಬಿಡ್ತೆ. ಅಟ್ಟೆ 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 ಕೈ ಬಿಡೋಣ, ರಿಲ್ಯಾಕ್ಸ್ ಬಿಡ ಅಂತ ಮಾಂತೇಶ್. ಎದ್ದಿನ ಹೆಸರಿದೆ. ಓಕೆ, ಮಾತಾಡ್ಬೋದಾ? 5 ನಿಮಿಷ ಸಮಯ ಕೊಡ್ತೀವಿ. ನಿರ್ಣಾಯಕರ ನಿರ್ಣಯ ಇದು. 5 ನಿಮಿಷ ಒಳಗೆ ಏನು ಸಾಮರ್ಥ್ಯ ಐತಿ ತೋರ್ಸ್ಬೇಕ. ಬೆಳೆ ಪೈಲ್ವಾನ ಮಾಂತೇಶ, ನಿನ್ನ ಬಾಳ ಏನ್ ವಿಚಾರ ಮಾಡ್ತೈತಿ ಅಂದ್ರೆ ಜನ, ಇವತ್ತಿನ ಕುಸ್ತಿ ನಿನ್ನ ಭವಿಷ್ಯ ಐತಿ. ಅವಾಗ ನಿನಕಿಂತ ದೊಡ್ಡ ಭವಿಷ್ಯ, ನಿನ್ನ ಅವ್ರಕ್ಕಿಂತ ನಿಂದ ದೊಡ್ಡ ಭವಿಷ್ಯ ಐತಿ. ಆ ಭವಿಷ್ಯ ಯಾರು ಕಟ್ತಾರ? ಈ ಕೂತ್ ಏನದ ದೇವ್ರುಗಳು ಕಟ್ತಾರ. 5 ನಿಮಿಷ ಒಳಗ ಸೋಲು ಗೆಲುವನ್ನು ತೋರಿಸ್ಕೋಬೇಕಿತ್ತು. ಯಾರ ಬಗ್ಗೆ ಬಿಡ್ಲಿಕ್ಕಲ್ಲ, ಭವಿಷ್ಯ ಕಣ್ಣ ಕಾಣ್ತೈತಿ ಎಲ್ಲರಿಗೂ. ಏನಾರ ಹಾಕೋಣ ಅಂತೇಳಿ ಮಮ್ಮ ಚಾಲು ಮಾಡ್ಬಿಟ್ಟು ಕಟ್ಟಿ. ಓಕೆ, ಈ ಕುಸ್ತಿ ನೋಡಿ. ಇಲ್ಲಿ ಬಾ, ಬಾ, ಕ್ಯಾಮ್ರಾ ಮಾಡಿ ಬಾ, ಇಲ್ಲಿ ಬಾ, ಇಲ್ಲಿ ಕ್ಯಾಮ್ರಾ. ಸಾಗರ ಒಳಗ್ ಬರ್ರಿ. ರೆಡಿ ಇದಾರ, ಇಲ್ಲಿ ಅದಾರ. ನಾಗರಾಜ್ ರೆಡಿ ಇದಾರೆ ಎಲ್ಲಾರು.
ಪಕಲ ಶ್ರೀ ಇದರ ಜೊತೆಗೇನೆ ನಮ್ಮೂರಿನ ಕುಂಬಾರಳ ಹಾಲು ಉತ್ಪಾದಕ ಸಹಕಾರ ಸಂಘದವರು ಇವರು ಕೂಡ
ಬರ್ಲೆ ಬರ್ಲೆ ಬರ್ಲೆ. ಕುಸ್ತಿ, ಬೆಂಕಿ ಕುಸ್ತಿ, ಮದ ಗಜಗಳ ಹೋರಾಟ. ಆಹಾ, ಬರ್ಲೆ ಬರ್ಲೆ, ಚಪ್ಪಾಳೆ. ಏನೇ ಕುಸ್ತಿ ಇದು? ಏ ತಮ್ಮ ಸರಿ, ತಮ್ಮ ನಾವು ಸರಿ ನೀ.
ಕುಸ್ತಿಗಾರರು ಒಟ್ಟರು ಅದಕ್ಕ ಬರ್ತಾರಲ್ಲ ಈಗ.
ಬರ್ಲಿ ಬರ್ಲಿ ಬರ್ಲಿ, ಇಲ್ಲೇ ಏನ್ ಮಾಡ್ತೀವಿ ಮಾಡ್ರಿ.
ಹಾ, ಸಮಾಧಾನ ಮಾಡ್ರಿ ಸ್ವಲ್ಪ. ಎರಡನೇ ನಂಬರ್ ಲಾಸ್ಟಿಗೆ ಒಂದ್ ಬೇರೆ ಐತ್ರಿ ಮತ್ತ.
ಏ ಆಹಾ, ಏನು ಕುಸ್ತಿರೋದು? ಬೆಂಕಿ ಬೆಂಕಿ. ಬರ್ಲ, ಕಿಡಿ ಹಾರಕತ್ತೇವ, ಕಿಡಿ ಕಿಡಿ ಒಳಗ್ ಬಗ್ಗೆ ನೋಡಿನ. ಏನೇ ಕುಸ್ತಿರೋದು? ಏ ಅವ್ರಿಬ್ಬರಿಗೂ ಚಪ್ಪಾಳೆ ತಟ್ರಿ.